ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು Budha ಗ್ರಹದ ಕಾರಕ ತತ್ವಗಳ ಬಗ್ಗೆ ತಿಳಿಯೋಣ. ಹಿಂದಿನ ಸಂಚಿಕೆಯಲ್ಲಿ ನಾವು ಚಂದ್ರನ ಕಾರಕ ತತ್ವಗಳ ಬಗ್ಗೆ ತಿಳಿಬೇಕಾದ್ರೆ ಚಂದ್ರ ಮಾಡಿದಂತಹ ತಪ್ಪಿನ ಬಗ್ಗೆ ತಿಳ್ಕೊಂಡಿದ್ವಿ. ಚಂದ್ರ ಒಮ್ಮೆ ತನ್ನ ಗುರುಗಳಾದ ಬೃಹಸ್ಪತಿಯ ಪತ್ನಿಯನ್ನೇ ಅಪಹರಿಸಿದ್ದ ಹಾಗೂ ಆ ಬೃಹಸ್ಪತಿಯ ಪತ್ನಿಯಾದ ತಾರೆ ಹಾಗೂ ಚಂದ್ರನಿಗೆ ಹುಟ್ಟಿದಂಥ ಸಂತಾನವೇ Budha ಅನ್ನೋದನ್ನ ತಿಳ್ಕೊಂಡಿದ್ವಿ. ಈ Budha ಹುಟ್ಟಿನಿಂದಲೇ ಬಹಳ ಬುದ್ಧಿವಂತ ಹಾಗೂ ಚತುರ. ಆತನ ಆ ಚತುರತೆಯನ್ನ, ಬುದ್ಧಿವಂತಿಕೆಯನ್ನ ಕಂಡು ಸ್ವತಃ ಚತುರ್ಮುಖ ಬ್ರಹ್ಮನೇ ಆತನಿಗೆ Budha ಅನ್ನೋ ಹೆಸರನ್ನ ಇಟ್ಟಿರ್ತಾನೆ. ಯಾವುದೇ ಒಂದು ಶಿಕ್ಷಣ ಅಥವಾ ವಿದ್ಯೆ ನಮಗೆ ಸಂಪೂರ್ಣವಾಗಿ ಅರ್ಥವಾಗಬೇಕು ಅಂದ್ರೆ ನಮಗೆ ಬುದ್ಧಿಯ ಅವಶ್ಯಕತೆ ಇರುತ್ತೆ. ಈ ಬುದ್ಧಿಯ ಕಾರಕ ಬುಧನಾಗಿರ್ತಾನೆ. ಕೇವಲ ಬುದ್ಧಿಯ ಕಾರಕ ಬುಧನಲ್ಲ. ಈಗ ಒಂದು ಶಿಕ್ಷಣವನ್ನ ನಾವು ಪಡ್ಕೊಳ್ಬೇಕು ಅಂದ್ರೆ ಓದುವಂಥದ್ದು, ಬರೆಯುವಂಥದ್ದು, ಅಥವಾ ನಮಗೆ ಬೋಧಿಸುವವರು, ಪುಸ್ತಕಗಳು, ಶಾಲೆ, ಪುಸ್ತಕವನ್ನ ಮುದ್ರಣ ಮಾಡುವಂಥವರು, ಪುಸ್ತಕವನ್ನ ಮಾರಾಟ ಮಾಡುವಂಥವರು, ಬರವಣಿಗೆ, ಲೇಖಕರು ಮತ್ತೆ ಪತ್ರಿಕೆ, ಇವೆಲ್ಲವೂ ಸಹ ಬುಧನ ಕಾರಕತ್ವದಲ್ಲಿಯೇ ಬರುತ್ತವೆ. ಯಾವುದೇ ಒಂದು ವಸ್ತುಗಳನ್ನ ಅಥವಾ ಸಂಖ್ಯೆಗಳನ್ನ, ವಿಷಯಗಳನ್ನ ಎಣಿಸುವಂಥದ್ದು, ಎಣಿಕೆ ಮಾಡುವಂಥದ್ದು, ಇವುಗಳ ಮೇಲೆ ಬುಧನಿಗೆ ವಿಶೇಷವಾದ ಅಧಿಕಾರವಿರುತ್ತೆ. ಅರ್ಥ, ಯಾರಿಗೆ Budha ಚೆನ್ನಾಗಿರ್ತಾನೆ ಜಾತಕದಲ್ಲಿ, ಅವರು ಗಣಿತದಲ್ಲಿ ಎಣಿಕೆ ಮಾಡುವಂಥ ವಿಷಯಗಳಲ್ಲಿ ಬಹಳ ನಿಪುಣರಿರ್ತಾರೆ. ಆದರೆ ಯಾರಿಗೆ Budha ಯಾರ ಕುಂಡಲಿಯಲ್ಲಿ ಚೆನ್ನಾಗಿರೋದಿಲ್ಲ, ಬಲವಾಗಿರೋದಿಲ್ಲ, ದೋಷಕ್ಕೊಳಗಾಗಿರ್ತಾನೆ, ಅಂಥವರ ಜಾತಕದಲ್ಲಿ, ಅಂತಹ ಜಾತಕನಿಗೆ ಗಣಿತ ವಿಷಯಗಳಲ್ಲಿ ಎಣಿಸುವಂಥದ್ರಲ್ಲಿ ಆತನಿಗೆ ಒಂದಷ್ಟು ಕಷ್ಟವಾಗುತ್ತೆ. ಗಣಿತ, Jyotishya, ಕಂಪ್ಯೂಟರ್ ಪ್ರೋಗ್ರಾಮಿಂಗ್, ಲೆಕ್ಕಗಳನ್ನು ಮಾಡುವಂಥದ್ದು, ಬ್ಯಾಂಕಿಂಗ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ಬುದ್ಧಿವಂತಿಕೆಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲವುದರ ಮೇಲೆ ಬುಧನ ಅಧಿಕಾರವಿರುತ್ತೆ. ಹಾಗೂ ಯಾವುದೇ ಕಾರ್ಯಕ್ರಮಗಳಲ್ಲಿ ಆಂಕರಿಂಗ್ ಮಾಡುವವರು, ನಿರೂಪಕ ಅಥವಾ ನಿರೂಪಕಿಯರು ಸಹ ಇದೇ ಬುಧನ ಕಾರಕತ್ವದ ಕೆಳಗೆ ಬರ್ತಾರೆ. ಯಾರಾದರೂ ನಮಗೆ ಪ್ರಶ್ನೆ ಕೇಳಿದಾಗ, ಮಾತನಾಡಿಸುವಾಗ ಅವರಿಗೆ ತುರಂತವಾಗಿ ಸಮಯಕ್ಕೆ ತಕ್ಕ ಹಾಗೆ ಉತ್ತರವನ್ನು ಕೊಡುವಂಥವರು, ಸಮಯವನ್ನ ಅರಿತು ಸಮಯಕ್ಕೆ ತಕ್ಕಂತೆ ಉತ್ತರವನ್ನ ನೀಡುವಂಥವರು. ಇವೆಲ್ಲವುದರಲ್ಲೂ ಸಹ ಬುಧನ ಕಾರಕತ್ವವಿರುತ್ತೆ. ಕವಿಯು ಕಲ್ಪನೆಯಿಂದ ಬುದ್ಧಿಯ ಸಹಾಯವನ್ನ ಪಡೆದು ಕವಿತೆಗಳನ್ನ ಬರಿಬೇಕಾಗತ್ತೆ. ಅದೂ ಸಹ ಬುಧನ ಕಾರಕತ್ವದಲ್ಲಿಯೇ ಬರುತ್ತೆ. ಮಿಮಿಕ್ರಿ ಮಾಡುವಂಥವರು, ಹಾಸ್ಯ ಸ್ವಭಾವದವರು, ಇವರೆಲ್ಲರೂ ಸಹ ಬುಧನ ಕಾರಕತ್ವದಲ್ಲಿಯೇ ಬರ್ತಾರೆ. ಬುಧನನ್ನ ನಾವು ಜ್ಯೋತಿಷದಲ್ಲಿ ಯುವರಾಜ ಅಂತ ಹೇಳ್ತೇವೆ. ಈ ಯುವರಾಜ ಇನ್ನು ಬಾಲಕನಾಗಿರ್ತಾನೆ. Budha ಬಾಲಕನಾದ ಕಾರಣ ಆತನನ್ನ ನಾವು ಜ್ಯೋತಿಷದಲ್ಲಿ ನಪುಂಸಕ ಗ್ರಹ ಅಂತ ಹೇಳ್ತೇವೆ. ಯಾಕೆ ಅಂದ್ರೆ ಆತ ಇನ್ನು ಬಾಲಕನಾಗಿರ್ತಾನೆ, ಅವನಿಗೆ ಯಾವುದೇ ಒಂದು ಕಾಮಕ್ರೀಡೆಗಳ ಬೋಧನೆ ಇರೋದಿಲ್ಲ. ಆತ ಮಾನಸಿಕವಾಗಿ ನಪುಂಸಕನಾಗಿರ್ತಾನೆ, ದೈಹಿಕವಾಗಿ ಅಲ್ಲ. ಕೇವಲ ಬೌದ್ಧಿಕ ಸ್ತರದ ಬಗ್ಗೆ ಮಾತ್ರ ಆತನ ಆಲೋಚನೆಗಳಿರುತ್ತೆ. ಬದಲಾಗಿ ಯಾವುದೇ ವಿಷಯಗಳಲ್ಲಿ ಆತನಿಗೆ ಆಸಕ್ತಿ ಇರೋದಿಲ್ಲ. ಆದ ಕಾರಣ ನಾವು ಬುಧನನ್ನ ಮಾನಸಿಕವಾಗಿ ಮಾತ್ರ ನಪುಂಸಕ ಗ್ರಹ ಅಂತ ಹೇಳ್ತೇವೆ. ಬುದ್ಧಿ ಹಾಗೂ ಮೆದುಳಿಗೆ ಸಂಬಂಧಿಸಿದ ಯಾವುದೇ ಕಾಯಿಲೆಗಳನ್ನ, ರೋಗಗಳನ್ನ ನಾವು ಈ ಬುಧನಿಂದಲೇ ಕಾಣ್ತೇವೆ. ಯಾವುದೇ ಮಾನಸಿಕ ರೋಗ, ನರಗಳಿಗೆ ಸಂಬಂಧಿಸಿದ ರೋಗ, ಇವೆಲ್ಲವನ್ನು ಸಹ ನಾವು ಬುಧನಿಂದಲೇ ಕಾಣುವಂಥದ್ದು. ಇವೆಲ್ಲವುದರ ಕಾರಕ ಬುಧನಾಗಿರ್ತಾನೆ. ನೀವು ಕೆಲವರನ್ನ ಗಮನಿಸಿರ್ತೀರಿ, ಕೆಲವರು ಮಾತನಾಡುವಾಗ ತುಂಬಾ ತೊದಲಿಸ್ತಾ ಇರ್ತಾರೆ. ಎಷ್ಟು ಅಂತಂದ್ರೆ ಕೆಲವೊಮ್ಮೆ ಅವರು ಮಾತನಾಡೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಇನ್ನು ಕೆಲವೊಮ್ಮೆ ಇನ್ನು ಯುವಕನಾಗಿದ್ರೂ ಸಹ ಏನಾದರೂ ಕೆಲಸ ಮಾಡುವಾಗ, ಏನಾದರೂ ವಸ್ತುಗಳನ್ನ ಹಿಡಿದುಕೊಂಡಿರುವಾಗ ಕೈಗಳು ನಡುಗ್ತಾ ಇರುತ್ತೆ. ಅಂದ್ರೆ ಅವರಿಗೆ ನರಗಳು ದುರ್ಬಲವಾಗಿರುತ್ತವೆ ಅಂತ. ನರಗಳು ದುರ್ಬಲವಾಗಿದೆ ಅಂದ್ರೆ ಅರ್ಥ ಆತನ ಜಾತಕದಲ್ಲಿ ಬುಧನ ಸ್ಥಿತಿ ಸರಿ ಇಲ್ಲ ಅನ್ನೋದು, ಬುಧನ ಸ್ಥಾನ ದೋಷಕ್ಕೊಳಗಾಗಿರುತ್ತೆ ಅನ್ನೋದು. ಯಾರಾದ್ರೂ ಮಾತನಾಡುವಾಗ ತುಂಬಾ ತೊದಲಿಸ್ತಾ ಇದ್ರೆ, ಕೈಗಳು, ತಲೆ, ಕಾಲುಗಳು ಈ ರೀತಿ ತುಂಬಾ ನಡುಗುತ್ತಾ ಇದ್ರೆ ಅದಕ್ಕೆ ನರಗಳಿಗೆ ಸಂಬಂಧಿಸಿದಂತೆ ಸಮಸ್ಯೆಗಳಿದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಜೊತೆಗೆ ಅದಕ್ಕೆ ಕಾರಣ ಜಾತಕದಲ್ಲಿ, ಕುಂಡಲಿಯಲ್ಲಿ ಬುಧನ ಸ್ಥಾನ, ಬುಧನ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದನ್ನ ನಾವು ಭಾವಿಸ್ಕೊಳ್ಬೇಕು. ಮಾತು ಮಾತನಾಡುವಾಗ ಹಾಗೂ ಚರ್ಮ, ಚರ್ಮಕ್ಕೆ ಸಂಬಂಧಿಸಿದಂತೆ ಯಾವುದೇ ಕಾಯಿಲೆಗಳು, ರೋಗಗಳು ಬಂದರೆ ಅದಕ್ಕೆ ಬುಧನೇ ಕಾರಕನಾಗಿರ್ತಾನೆ.
ಇವೆಲ್ಲವನ್ನು ಸಹ ನಾವು ಕುಂಡಲಿಯಲ್ಲಿ ಬುಧನಿಂದ ತಿಳ್ಕೊಳ್ಬಹುದು. ಇದೇ ಬುಧನಿಂದ ನಾವು ಮೂಗು, ಕಿವಿ, ಗಂಟಲು ಇವುಗಳಿಗೆ ಸಂಬಂಧಿಸಿದ ಕಾಯಿಲೆಗಳನ್ನು ನಾವು ಬುಧನಿಂದ ಕಾಣಬಹುದು. ಈ Budha ಮಹಾವಿಷ್ಣುವಿನ ಭಕ್ತನಾಗಿರ್ತಾನೆ. ಮಹಾವಿಷ್ಣು, ಮಹಾವಿಷ್ಣುವಿನ ಮಂದಿರಗಳು, ಮಹಾವಿಷ್ಣುವಿನ ದೇಗುಲ, ದೇವಾಲಯಗಳನ್ನು ನಾವು ಇದೇ ಬುಧನಿಂದ ಕಾಣ್ತೇವೆ. ಹಸಿರು ಬಣ್ಣದ ಮೇಲೆ ಬುಧನಿಗೆ ವಿಶೇಷವಾದ ಅಧಿಕಾರವಿರುತ್ತೆ. ಹಸಿರು ಬಣ್ಣದ ವಸ್ತ್ರಗಳಾಗಿರ್ಬೋದು, ಹಸಿರು ಬಣ್ಣದ ಖಾದ್ಯ ಪದಾರ್ಥಗಳು ಅಂದ್ರೆ ತಾವು ಸೇವಿಸುವಂತಹ ಪದಾರ್ಥಗಳು, ಹಸಿರು ಬಣ್ಣದ ಧಾನ್ಯಗಳು, ಇವೆಲ್ಲವೂ ಸಹ ಬುಧನ ಅಧೀನದಲ್ಲಿಯೇ ಇರುತ್ತವೆ. ಉದಾಹರಣೆ ಹೆಸರು ಕಾಳು, ಹಸಿರು ಸೊಪ್ಪು, ಹಸಿರು ತರಕಾರಿಗಳು, ಇವೆಲ್ಲವೂ ಸಹ ಬುಧನ ಅಧೀನದಲ್ಲಿಯೇ ಬರುತ್ತವೆ. ಈ Budha ಧರಿಸುವಂತಹ ರತ್ನ ಪಚ್ಚೆಯಾಗಿರುತ್ತೆ. ಆ ಪಚ್ಚೆಯ ಬಣ್ಣ ಕೂಡ ಹಸಿರೇ. ಭೂಮಿಯ ಮೇಲೆ ಈ ಹವಾಮಾನ ಪರಿವರ್ತನೆಯಲ್ಲಿ ಆಗುವಂತಹ ಬದಲಾವಣೆಗಳನ್ನ ನಾವು ಬುಧನಿಂದ ಗಮನಿಸ್ತೇವೆ. ಯಾಕೆ ಅಂದ್ರೆ Budha ಯಾವುದೇ ಒಂದು ರಾಶಿಯಿಂದ ಅಥವಾ ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರಕ್ಕೆ ರಾಶಿ ಪರಿವರ್ತನೆ ಅಥವಾ ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರಕ್ಕೆ ಪ್ರವೇಶ ಮಾಡುವಾಗ ಹವಾಮಾನದಲ್ಲಿ ಅವಶ್ಯವಾಗಿ ಬದಲಾವಣೆಗಳಾಗುತ್ತೆ. ಅದನ್ನು ನಾವು ಗಮನಿಸಬಹುದು. ಆದ ಕಾರಣ ಈ ಹವಾಮಾನ ಪರಿವರ್ತನೆ, ಹವಾಮಾನದ ಕಾರಕನೂ ಸಹ ಬುಧನಾಗಿರ್ತಾನೆ. ಬುದ್ಧಿ, ವಿವೇಕ, ಜ್ಞಾನ ಇವೆಲ್ಲವುದರ ಕಾರಕ ಬುಧನಾಗಿರ್ತಾನೆ. ಈ Budha ಸೂರ್ಯ ಹಾಗೂ ಶುಕ್ರರನ್ನ ತನ್ನ ಸ್ನೇಹಿತರಂತೆ ಕಾಣ್ತಾನೆ. ಉಳಿದ ಗುರು, ಮಂಗಳ ಹಾಗೂ ಶನಿಯನ್ನ ಸಮವಾಗಿ ಕಾಣ್ತಾನೆ. ಬುಧನಿಗೆ ಯಾರಾದರೂ ಶತ್ರುಗಳಿದ್ರೆ ಅದು ಆತನ ತಂದೆ ಚಂದ್ರ. ನೋಡಿ, ಚಂದ್ರನಿಗೆ ತನ್ನ ಮಗ ಅನ್ನೋ ಅಭಿಮಾನ ಇದೆ, ಪ್ರೀತಿ ಇದೆ. ಚಂದ್ರ ತನ್ನ ಮಗನಾದ ಬುಧನನ್ನ ಪ್ರೀತಿಸ್ತಾನೆ, ಸ್ನೇಹಿತ ಅಂತ ಭಾವಿಸ್ತಾನೆ. ಆದರೆ Budha ತನ್ನ ತಾಯಿಗೆ ಆದ ಅವಮಾನದಿಂದ, ಚಂದ್ರ ಮಾಡಿದ ಕುಕೃತ್ಯದಿಂದ ಆ ತಂದೆಯಾದ ಚಂದ್ರನನ್ನ Budha ದ್ವೇಷಿಸ್ತಾನೆ. Budha ತನ್ನ ತಂದೆಯನ್ನ ದ್ವೇಷಿಸ್ತಾನೆ. ಆದ ಕಾರಣ ಚಂದ್ರನಿಗೆ Budha ಅಂದರೆ ತನ್ನ ಮಗ ಸ್ನೇಹಿತ, ಆದರೆ ಬುಧನಿಗೆ ತನ್ನ ತಂದೆಯಾದ ಚಂದ್ರ ಶತ್ರು. ಇದನ್ನ ನಾವು ನೆನಪಿಡಬೇಕು. ಹಾಗೂ ರಾಶಿ ಕುಂಡಲಿಯಲ್ಲಿ ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿಯ ಅಧಿಪತಿ ಬುಧನಾಗಿರ್ತಾನೆ. ಇವಿಷ್ಟು ಬುಧನ ಕಾರಕತ್ವಕ್ಕೆ ಸಂಬಂಧಿಸಿದ ಹಾಗೆ ಒಂದಷ್ಟು ಮಾಹಿತಿ.
ಧನ್ಯವಾದಗಳು.